ಸ್ಟಾರ್ಟ್ ಮಾಡಿ ನಾನು 2.5 ವರ್ಷ ಆಯಿತು.
2.5 ವರ್ಷ ಆಯ್ತು.
2.5 ವರ್ಷ ಆಯಿತು.
ಹಾ,
ಎಲ್ಲ ಸೈಟ್ ಹೆಂಗಿರುತ್ತೆ ಹಂಗೆ ಇತ್ತು. ಇವತ್ತು ಇದೇನು ಕಾಣ್ತಾ ಇದೆ ಆ ಥರ ಇತ್ತು ಕರೆಕ್ಟು.
ಅದ ಈ ತರ ಇತ್ತು. ಈ ತರ ಇದ್ದಿದ್ದ ಸೈಟ್ನ ಸೊ ಈ ತರ ಕನ್ವರ್ಟ್ ಮಾಡಿದಾರ.
ಈ ಥರ ಕನ್ವರ್ಟ್ ಮಾಡಿದೀವಿ ಇವಾಗ.
ಹಾ, ಇರುತ್ತಾ?
ಈ ಸ್ಥಿತಿಗೆ ಬಂದಿದೆ. 3 ತಿಂಗಳಿಗೆ ಒಂದು ಕ್ಯಾರೆಟ್ ಬೇಕಿರೋದ್ರಿಂದ 3 ಪಾತಿ ಇದೆ.
ಓಕೆ, 1 2 3 ಪಾತಿ.
3.
ಓ ಸೂಪರ್.
ಇದು ನೆಕ್ಸ್ಟ್ ರೆಡಿ ಇದೆ. ಅದೆರಡು ಒಟ್ಟಿಗೆ ಹಾಕಿದ್ದು ಕಡಿಮೆ ಇತ್ತು ಅಂತ.
ಇದು ನೆಕ್ಸ್ಟ್ ರೆಡಿ. ಹಾ,
ಸೊ ಇದು ನೆಕ್ಸ್ಟ್ ರೆಡಿ ಇದೆ.
ಓಕೆ. ಹಾರ್ವೆಸ್ಟ್ ಮಾಡೋದು ಕಷ್ಟ ಅಂತಾರೆ, ನೀವು ಸೈಟ್ ಎಲ್ಲ ಇಷ್ಟು ಚೆನ್ನಾಗಿ ಹಾರ್ವೆಸ್ಟ್ ಮಾಡಿದಾರ. ಸಕಲ ಬಂದಿದೆ ಅಲ್ರಿ ಮೂಲಂಗಿ. ಓ ಚೆನ್ನಾಗಿದೆ. ವಾವ್, ಏನ್ ಲಾಂಗ್ ಬೀನ್ಸಾ?
ಸೊ ಹಾಂ, ಫ್ರೆಂಚ್ ಬೀನ್ಸ್ ಅಂತಾರೆ, ಲಾಂಗ್ ಬೀನ್ಸ್ ಅಂತಾರೆ.
ಹೌದು, ಉದ್ದ ಇಷ್ಟಿಷ್ಟು ಉದ್ದ ಇರ್ತದೆ.
ಇಷ್ಟಿಷ್ಟು ಉದ್ದ ಬರುತ್ತೆ.
ಹಾ
ಇನ್ನೇನು ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ಮೋಸ್ಟ್ಲಿ. ಇಲ್ಲೆಲ್ಲ
ಹಾ ಹೌದು.
ಫ್ಲವರಿಂಗ್ ಸ್ಟಾರ್ಟ್ ಆದರೆ ಕಂಟಿನ್ಯೂಸ್ ಬಿಡುತ್ತೆ, ತುಂಬ ಚೆನ್ನಾಗಿ ಬಿಡುತ್ತೆ.
ಓಕೆ.
ನಾವು ಟ್ರೆಲಿಸ್ ಚೆನ್ನಾಗಿ ಮಾಡಿಕೊಟ್ಟಷ್ಟು ಚೆನ್ನಾಗಿ ಬಿಡುತ್ತೆ.
ಹಾ, ಸಖತ್ತ ಬರುತ್ತೆ.
ಇನ್ನೂ ಇಷ್ಟು ಕವರ್ ಆಗುತ್ತೆ. ಇದು ಕವರ್ ಆಗಿ ಇಲ್ಲಿಂದ ಇಲ್ಲಿಗೆ ಲಿಂಕ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದಿದೆ ಅಲ್ಲ, ಈ ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಟಚ್ ಮಾಡುತ್ತೆ ಇದು ಹೋಗ್ಬಿಟ್ಟು, ಅಷ್ಟು ಉದ್ದ ಲಿಂಕ್ ಆಗುತ್ತೆ ಇದು.
ಹೌದು. ಓ ಸೂಪರ್. ಹಾಂ,
ಇಲ್ಲೆಲ್ಲ ಬಿಡುತ್ತೆ, ತುಂಬ ಚೆನ್ನಾಗಿ ಬಿಡುತ್ತೆ. ಒಳ್ಳೆ ವೆಜಿಟೇಬಲ್ ಮಾತ್ರ ಇದು ಮನೆಗೆ.
ಮನೆಗೆ ಇಲ್ಲಿ ಏನೋ ರೆಡಿ ಮಾಡ್ಕೊಂಡಿದ್ರ?
ಇದು ಅವರೆಕಾಯಿ. ಈ ಸೀಸನ್ ನಾನು ಅವರೆಕಾಯಿ ಸ್ವಲ್ಪ ಯಾಮಾರ್ದೆ, ಅಂದ್ರೆ ಯಾವುದೋ ಆ ಟೈಮಿಗೆ ಪಾತಿ ಸಿಗ್ಲಿಲ್ಲ ನನಗೆ.
ಹ್ಞೂ ಓಕೆ.
ಇದಿಷ್ಟು ಹಾಕಿದ್ದೀನಿ.
ಓ ಇಲ್ಲಿದೆ ಹಂಗಿದ್ರ ಅವರೆಕಾಯಿ ಇದೆ ಅಲ್ಲ, ಅವರೆಕಾಯಿ ಆಲ್ರೆಡಿ.
ಹಾ, ಅಲ್ಲಿದೆ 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 ಅವರೆಕಾಯಿ ಇದೆ.
ಹಾಂ ಸೂಪರ್.
ಮನೆಗೆ ಬಳಕೆಗಂತೂ ಸಿಗ್ತಾ ಇದೆ.
ಹಾಂ
ಈಗೇನೋ ಒಂದು ಬಾತ್ ಮಾಡ್ತಾರ, 4 ಅವರೆಕಾಳು ಇರುತ್ತೆ, ಯಾವುದೋ ಸಾಗು ಮಾಡ್ತಾರ, 4 ಅವರೆಕಾಳು ಇರುತ್ತೆ.
<laughs>
ಅದಕ್ಕಂತೂ ಜೊತೆಗೆ ಜೊತೆಗೆ ಸಿಗ್ತಾ ಇದೆ.
ಹಾಂ
ಅದಕ್ಕೆ ಇನ್ನೊಂದು ಬ್ಯಾಚ್ ಹಾಕೊಂಡಿದ್ದೀನಿ.
ಹ್ಞೂ
ಇದನ್ನೊಂದು ಸ್ವಲ್ಪ ಗೊಬ್ಬರ ಕೊಟ್ಬಿಟ್ಟು ಮಣ್ಣೆ ತಾಕ್ಬಿಟ್ಟು ಮಲ್ಚಿಂಗ್ ಹಾಕ್ಬಿಟ್ರೆ ಇದ್ರ ಕೆಲಸ ನಂದು ಮುಗೀತು.
ಓಕೆ. ಇದು ಮೋಸ್ಟ್ಲಿ ಇಲ್ಲಿ ಬದನೆ ಇತ್ತಾ ಲಾಸ್ಟ್ ಟೈಮ್?
ಇಲ್ಲ ಇಲ್ಲ, ಇದು ಗೊಬ್ಬರದಲ್ಲಿ ಬಂದಿರೋದು. ಇದು ಗೊಬ್ಬರ ಹಾಕಿರ್ತೀವಲ್ಲ ಅದರಿಂದ ಬದನೆ ಅಲ್ಲೊಂದು ಇಲ್ಲೊಂದು ಬಂತು ನೋಡಿ.
ಓ ಗೊಬ್ಬರದಲ್ಲಿ ಬಂದಿರೋದಾ? ಹಾಂ ಹೌದು, 2 ಬದನೆ ಇದೆ ಅದಕ್ಕೆ.
2 ಬದನೆ ಇದೆ. ಅದು ಒಂದು ಬಿಳಿ ಗುಂಡು ಬದನೆ ಬಿಡ್ತು ಅದು.
ಹಾಂ
ಇದಿನ್ನೂ ಗೊತ್ತಿಲ್ಲ ಯಾವುದು ಅಂತ, ಇದಿನ್ನೂ ಬಿಟ್ಟಿಲ್ಲ.
ಹಾಂ
ಬಂತು ನಾನೇ ಕಿತ್ತಾಕ್ಲಿ ಅಂದ್ಬಿಟ್ಟು ಹೆಂಗೋ ಒಂದು ಕಾರ್ನರಲ್ಲಿ ಇದೆ ಅಲ್ಲ, ಸೊ ಅದು ಹಂಗೆ ಬಿಟ್ಬಿಡ್ತೀನಿ.
ಹೌದು. ಸೊ ಒಂದು ತೆಂಗಿನ ಮರ ಬೇರೆ ಇದೆ.
ತೆಂಗಿನ ಮರ ಇದೆ. ತೆಂಗಿನ ಮರ ಆಕ್ಚುಲಿ ಚೆನ್ನಾಗಾಗಿದೆ, ಅದೊಂದು ಹೇಳ್ಬೋದು.
ಹೌದು.
ನೀವು ಅಕ್ಕಪಕ್ಕ ಮರ <laughs>
ಇಲ್ಲ, ಆ ಕಡೆನ ಕಂಪೇರ್ ಮಾಡಿದ್ರೆ ಅಲ್ಲಿರೋ ಎರಡನ್ನ ಇದು ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಇದೇನದು ಮೆಣಸ ಅಥವಾ ವಿಳೆದೆಲೆನಾ?
ಇಲ್ಲ, ವೀಳ್ಯದೆಲೆ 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 ಮನೆ ಬಳಕೆಗಾಗಷ್ಟು ವೀಳ್ಯದೆಲೆ ಅಲ್ಲೂ ಇದೆ.
ವಿಳೆದೆಲೆ. ಓಕೆ. ಹಾ, ಹೆಂಗಿರೋ ತೆಂಗಿದೆ ಅಂತ ಹಾಕ್ಬಿಟ್ಟಿದ್ದೀರ.
ಹಾ, ಹೆಂಗೂ ಹತ್ತಲ್ಲ ಇದನ್ನ, ಬಿದ್ದಿದ್ದ ಕಾಯಿ ಎತ್ಕೋತೀವಿ.
ಹಾ ಹೌದು. ಹಾ
ಸೊ ಹಬ್ಬಿಸ್ದೆ.
ಸೂಪರ್.
ಅಲ್ಲಿತ್ತು, ತುಂಬಾ ಹಬ್ಕೋತಾ ಇತ್ತು.
ಹಾ,
ಅದನ್ನ ಖಾಲಿ ಮಾಡ್ಕೊಂಡು ಇಲ್ಲಿ ಇಟ್ಕೊಳ್ಳೋಣ ಅಂತ ಇಲ್ಲಿಗೆ ಹಬ್ಬಿಸ್ಕೊಂಡಿದೀವಿ.
ಆಕ್ಚುಲಿ naturalfarming ನೀವು ಮಾಡ್ತಾ ಇದ್ದೀರಾ ಅಂತ ಈ ತೆಂಗಿನ ಮರ ನೋಡಿದ್ರೆ ಗೊತ್ತಾಗುತ್ತೆ.
ಹಾ, ಅದಂತೂ ನಿಜ.
ಅವೆರಡರಲ್ಲಂತೂ ಏನೂ ಇಲ್ಲ.
<laughs> ಇದೊಂಚೂರು ನೀರಿಲ್ಲಿ ಟಚ್ ಆಗತ್ತೆ, ಏನೂ ಇಲ್ಲ.
ಇದಾರು ಸ್ವಲ್ಪ ಪರವಾಗಿಲ್ಲ, ಅದ್ರಲ್ಲಂತೂ ಏನೂ ಇಲ್ಲ,
ಅದ್ರಲ್ಲೂ ಇಲ್ಲ, ಅದ್ರಲ್ಲೂ ಏನೂ ಇಲ್ಲ.
ಏನೂ ಇಲ್ಲ. ಹೌದು.
ಆ ಕಡೆ ಮರ ಅಂತೂ ಝೀರೋ ಆಗ್ಬಿಟ್ಟಿದಾವೆ.
ಹೌದು.
ಇದು ನೋಡಿ, ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಯಾವ ದಿಕ್ಕಲ್ಲಿ ಕಾಯಿಲ್ಲ ಅಂತ ಹೇಳಿ ನಂಗೆ.
ಸಕ್ಕತ್ತಾಗಿದೆ. ಹೌದು, ನಿಜವಾಗ್ಲು ಸಕ್ಕತ್ತಾಗಿ ಬಂದಿದೆ ಕಾಯಿ ಅಂತೂ.
ನಮ್ಮ ಮನೆಗಾಗುವಷ್ಟು ಕಾಯು ನಮ್ಗೆ ಇಲ್ಲೇ ಆಗತ್ತೆ, ಇಲ್ಲೇ ಆಗುತ್ತೆ, ಬೀಳ್ತಾ ಇರತ್ತೆ ಕಾಯಿ.
ಇಲ್ಲೇ ಆಗುತ್ತೆ.
ಇದೊಂದು ಗರಿ ಬಿದ್ದೆ ಇಲ್ಲಿ ಖಾಲಿ ಖಾಲಿ ಕಾಣ್ತಾ ಇದೆಯಲ್ಲ, ಆಕ್ಚುಲಿ ಒಂದು ಗರಿ ಬಿದ್ದು ಹಂಗ ಇಲ್ಲಿ ಈ ಗೊನೆ ಇದೆ ನೋಡಿ, ಇಲ್ಲಿ ಒಂದು ಉಳ್ಕೊಂಡಿದೆ.
ಹಾ ಹಾ
ಆದ್ರೂ ಕಾಯಿಗಳೆಲ್ಲ ಇಲ್ಲಿ ಬಿದ್ದಿ ಬಿದ್ದಿ ಒಂದು ಸ್ಟೇಟ್ ಆಗಿರೋದು ಅವರೆಕಾಯಿಗೆ.
ಏಟಾಗಿದೆ. ಓಕೆ.
ಈಗ ಅದಾಯ್ತು, ಇಲ್ಲಿ ಈ ಕಡೆ ಬೀಳಕ್ ಸ್ಟಾರ್ಟ್ ಆಗಿದೆ.
ಹಾ
ಇನ್ನು ಇದೆಲ್ಲ ಬೀಳೋ ಅಷ್ಟೊತ್ತಿಗೆ ಅಲ್ಲಿ ಹಿಂದೆ ನೋಡಿ ಒಣಗ್ತಾ ಇದೆ, ಇದ್ದೇ ಇರುತ್ತೆ, ಒಂದಲ್ಲ ಒಂದು ಬೀಳ್ತಾನೆ ಇರುತ್ತೆ ತೆಂಗಿನಕಾಯಿ.
ಹೌದು. ಚಲೋ, ಸೂಪರ್ ಸರ್, ಸಕ್ಕತ್ತಾಗಿ ಮಾಡ್ಕೊಂಡಿದ್ದೀರಾ ಆನೆಸ್ಟ್ಲಿ. ಓಕೆ, ನೀವು ಗೊಬ್ಬರ ಗೊಬ್ಬರ ಅಂದ್ರಿ, ಏನ್ ಗೊಬ್ಬರ ಅದು ಆಕ್ಚುಲಿ?
ಹಾ, ಗೊಬ್ಬರ ಅಂದ್ರೆ ಆಕ್ಚುಲಿ
ಅದನ್ನೊಂದು ನೋಡ್ಬಿಡೋಣ, ಯಾಕಂದ್ರೆ ತುಂಬಾ ಜನ ವಿಡಿಯೋ ನೋಡ್ತಿರೋರ್ಗೆ ಅದೊಂದು ತಲೆಯಲ್ಲಿ ಇರುತ್ತೆ.
ಓಕೆ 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 ಬನ್ನಿ, ನಮ್ ಗೊಬ್ಬರದ ತೊಟ್ಟಿ ತೋರಿಸ್ತೀನಿ.
ಓ,
ಇದು ನಮ್ದು ಗೊಬ್ಬರದ ತೊಟ್ಟಿ.
ಗೊಬ್ಬರದ ತೊಟ್ಟಿ.
ಹಾ, ಅಂದ್ರೆ ಇಲ್ಲಿ ಪಕ್ಕ ಹಳ್ಳಿ ಇದೆ ಆಕ್ಚುಲಿ.
ಹಾ
ಅಲ್ಲಿ ಮೇಕೆ ಸಾಕಿರೋರು ಅವರೊಬ್ರು ಹೇಳ್ಬಿಟ್ಟಿದೀವಿ.
ಹಾ
ಅವ್ರೇನ್ ಮಾಡ್ತಾರೆ, ತಂದಿ ನಾವ್ ಇರ್ಲಿ ಇಲ್ದೇ ಇರ್ಲಿ ಇಲ್ಲಿಂದ ಸುರಿದು ಬಿಡ್ತಾರೆ. ಇದವ್ರಿಗೆ ಬಿಟ್ಬಿಟ್ಟಿದೀವಿ.
ಓಕೆ, ಹಂಗೆ ಮನೆ ಆಚೆ ಬಂದು ಅಲ್ಲಿಂದ ಸುರಿದ್ ಬಿಡ್ತಾರೆ.
ಈ ಗೇಟಿಂದಾನೆ ಇಲ್ಲಿ ಕಾಲು ಇಟ್ಬಿಟ್ಟು ಇಲ್ಲಿ ಸುರಿತಾರೆ.
ಹಾ
ನಾ ಏನ್ ಮಾಡ್ತೀನಿ, ನಮ್ದು ಹೊಂಗೆ ಎಲೆ ಇದೆ, ಸ್ವಲ್ಪ ಡ್ರೈ ಮೆಟೀರಿಯಲ್ ಬೇಕಲ್ಲ, ಒಳ್ಳೆ ಕಾಂಪೋಸ್ಟ್ ಆಗ್ಬೇಕು ಅಂದ್ರೆ
ಹೌದು ಹೌದು. ಹಾ, ಓ, ಮನೆ ಅಕ್ಕಪಕ್ಕ ಇರೋ ಹೊಂಗೆ ಎಲೆ ಎಲ್ಲ ತುಂಬಿಡ್ತೀರಾ.
ಹೊಂಗೆ, ಅದು ಸಂಪಿಗೆ, ನೇರಳೆ ಅದನ್ನು ಎಲ್ಲ ತಂದ್ಬಿಟ್ಟು ಹಿಂಗೆ ಹಾಕಿ ಒಂದು ಲೇಯರ್ ಮಣ್ಣು ಹಾಕ್ಬಿಟ್ಟು ಬಿಟ್ಬಿಡ್ತೀನಿ.
ಹಾ ಸೂಪರ್. ಹಾ
ಇದು ಈಗ ಲಾಸ್ಟ್ ವೀಕಲ್ಲಿ ಮಾಡಿರೋದು, ಇನ್ನೂ ಹಸಿ ಇದೆ.
ಹಾ
ಇಲ್ಲಿ ನೋಡಿ ಹೆಂಗಿದೆ ಲೇಯರ್ಸ್.
ಓ, ಸಖತ್ತಾಗಿದ್ದಾರೆ, ಒಳ್ಳೆ ಐಡಿಯಾ ಮಾಡಿದ್ದೀರಾ.
ಹಾ,
ಹ್ಮ್ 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 ಹ್ಮ್
ಇದು ಇನ್ನೊಂದು 2 ತಿಂಗಳು ಏನು ಟಚ್ ಮಾಡಂಗಿಲ್ಲ.
ಓಕೆ.
ಬಿಟ್ಮೇಲೆ ನಿಮಗೆ ಫುಲ್ಲು ಉಡಿ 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 ಬ್ಲ್ಯಾಕ್ ಗೋಲ್ಡ್ ಅನ್ನೋದು ಸತ್ಯ, Literal black gold.
ಹಾ ಹಾ black gold. ಹ್ಮ್
ಅಷ್ಟು ಒಳ್ಳೆ ಕಾಂಪೋಸ್ಟ್ ಆಗಿ ಇರುತ್ತೆ.
ಹಾ
ಇದ್ರ ಮುಂಚೆದೇನು ಮಾಡಿದ್ವಿ, ಚೀಲಕ್ಕೆ ತುಂಬ್ಕೊಂಡಿರ್ತೀವಿ, ಅದು ಯೂಸ್ ಮಾಡ್ತಾ ಇರ್ತೀವಿ.
ಓಕೆ.
ಇದು ಆಲ್ಮೋಸ್ಟ್
ಓ, ಅಂದ್ರೆ ನೀವೇನ್ ಮಾಡ್ತೀರಾ ಅಂದ್ರೆ ಈ ತರ ಈ ಮಡಿ ಮಾಡಿದಾಗ ಹಾಕ್ಬಿಡ್ತೀರಾ?
ಹಾ ಮಡಿ ಮಾಡಿದಾಗ ಹಾಕ್ತೀವಿ.
ಏ ಸೂಪರ್ ಸರ್.
ಈಗ ಎಕ್ಸಾಂಪಲ್ ಇದೆ ಅಲ್ಲ, ಇದು ಅವರೇ ಮುಗೀತು ಅನ್ಕೊಳ್ಳಿ.
ಹೌದು, ಯಾಕೆ ಅಂದ್ರೆ ಯಾರೋ ಈ ವಿಡಿಯೋ ನೋಡ್ತಿರೋರು ಒಂದಷ್ಟು ಜನ ಇನ್ಸ್ಪೈರ್ ಆಗಿ ಅವ್ರು ಮಾಡ್ಬೇಕು ಅಂದ್ರೆ ಯಾವ ತರ ಮಾಡ್ಬೇಕು?
ಓಕೆ, ಈಗ ಇದು ಮುಗೀತು ಅನ್ಕೊಳ್ಳಿ.
ಹಾ,
ಅಂದ್ರೆ ಇನ್ನು
ಈಗ ಇದು ಮುಗೀತು ಅಲ್ಲ, ಈಗ ಹೊಸ್ತಾ ಮಾಡ್ಬೇಕು ನಾನು.
ಹೊಸ್ದಾಗಿ ಮಾಡಬೇಕು ಅಂದ್ರೆ ಫಸ್ಟ್ ನೀಟಾಗಿ ಕಳೆ ತೆಗಿಬೇಕು.
ಓಕೆ.
ಒಂದಿನ ನೀರು ಕಟ್ಕೊಳ್ಳಿ, ಹಾರೆ ಗುದ್ಲಿ ತಗೊಂಡು ಅಗಿರಿ ಚೆನ್ನಾಗಿ, ಒಳ್ಳೆ ವರ್ಕೌಟ್ ಆಗುತ್ತೆ.
ಹಾ ಓಕೆ. ಹಾ
ಒಂದು ಹುಲ್ಲಿನ ಕಡ್ಡಿನೂ ಇರಬಾರ್ದು, ಹಂಗೆ ತೆಗಿಬೇಕು.
ಓಕೆ.
ತೆಗೆದ ಮೇಲೆ ನಿಮ್ಗೆ ಈ ಥರ
ಹಾ, ಈ ತರ ಹೆಂಚಿದ್ರ.
ಹೆಂಚಿದ್ರೆ ಆ್ಯಕ್ಚುಲಿ ನಿಲ್ಸ್ಕೊಂಡು ಮಾಡ್ಬೋದು.
ಹಾ ಹಾ
ನಿಲ್ಸ್ಕೊಂಡು ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಮ ಮಣ್ಣು ತಂದು ಹಾಕ್ಬೇಕಾಗುತ್ತೆ, ಹೈಟ್ ಆಗುತ್ತೆ ತುಂಬ ಜಾಸ್ತಿ.
ಓಕೆ.
ನಮಗೆ ಇದು ಪರ್ಪಸ್ ಏನು, ಕಳೆ ಒಳಗೆ ನುಗ್ಗಬಾರ್ದು ಅನ್ನೋದು ಒಂದು ಮೇಯ್ನು. ಆದ್ರಿಂದ ಏನು ಮಾಡಿದೀವಿ, ಇಷ್ಟು ಸಾಕು. ಈಗ ಇಲ್ಲಿ ಇದೆಯಲ್ಲ ಹುಲ್ಲು, ಇದನ್ನ ನಾನು ಏನಾದ್ರು ಹಂಗೆ ಬಿಟ್ಟಿದ್ರೆ ಇದು ಇಲ್ಲಿ ಒಳಗೆ ಬಂದು ಇಲ್ಲೋಗಿ ಇಲ್ಲೋಗಿ ದಾರ ಆಗ್ಬಿಡ್ತಿತ್ತು.
ಹೌದು, ಇದು ಒಳಗೋಗ್ಬಿಟ್ಟಿರೋದು. ಓಕೆ.
ಇದು ತಡೆಯುತ್ತೆ, ದಾಟೋಗಕ್ ಬಿಡಲ್ಲ. ಇಲ್ಲಿ ತೋರಿಸಿ, ಅಲ್ಲಿ ನೋಡಿ, ಅಲ್ಲಿಗೆ ನಿಂತ್ಕೊಂಡ್ಬಿಟ್ಟಿದೆ.
ಹೌದು, ಇಲ್ಲಿದೆ, ಹಂಗೆ ತಡೆಯುತ್ತೆ. ಓಕೆ, ಜಾಗ ಇಲ್ಲ.
ಇನ್ನು ಅದು ಒಳಗೆ ನುಗ್ಗಕ್ ಜಾಗ ಇಲ್ಲ ಅದು.
ಓಕೆ.
ಹಾ, ಸೊ ಆ ಪರ್ಪಸ್ಸಿಗೆ ಇದು ಮಾಡೋದಷ್ಟೇ, ಕೆಲಸ ಕಡಿಮೆ ಆಗ್ಲಿ ಅಂತ ಪಾತಿ ಮಾಡ್ಕೋತೀವಿ.
ಹಾ ಓಕೆ. ಸೊ ಈ ತರ ಒಂದು ಪಾತಿ ಮಾಡ್ಕೊಂತೀರಾ. ಅದಾದ್ಮೇಲೆ ಒಳಗಡೆ ಹೇಗೆ ಇದನ್ನ ಮಾಡ್ತಾರೆ?
ಸಾಲ್ ಮಾಡ್ಕೋತೀವಿ.
ಓ, ಜಸ್ಟ್ ಈ ತರ ಹಾಕೊಂಡು ಒಂದ್ ಕಡೆಯಿಂದ ಇದ್ರಲ್ಲಿ ಗುದ್ಲೆಲಿ ಹಿಂಗ್ ಹಾಕೊಂಡು ಒಂದ್ ಕಡೆ ಸಾಲ್ ಮಾಡ್ಕೊಂತೀರ.
ಹಾ, ಒಂದು ಸಾಲ್ ಮಾಡ್ಕೊಳ್ಳೋದು.
ಓಕೆ.
ಸಾಲ ಆದ್ಮೇಲೆ ಗೊಬ್ಬರ ಹಾಕೋತೀವಿ, ಉದುರ್ಸ್ಕೊಂಡು ಹೋಗ್ತೀವಿ ಗೊಬ್ಬರನ, ಗೊಬ್ಬರ ಹಾಕೊಂಡು ಹೋಗ್ತೀವಿ.
ಹಾ. ಓ, ಅದ್ರ ಸಾಲಲ್ಲಿ ಗೊಬ್ಬರ ಹಾಕ್ಬಿಡ್ತೀರಾ. ಹಾ.
ನೀವು ಯಾವ ಬೆಳೆ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಸ್ಟೆನ್ಸ್ ಮ್ಯಾಟ್ರ್ ಆಗುತ್ತೆ.
ಓಕೆ.
ಕ್ಯಾರೆಟ್ ಆದರೆ ಒಂದು ಸ್ವಲ್ಪ ಮಣ್ಣಲ್ಲಿ ಮಿಕ್ಸ್ ಮಾಡಿ ಉದ್ದಕ್ಕೂ ಹಾಕೊಂಡು ಹೋಗ್ಬಿಡ್ತೀವಿ.
ಓಕೆ.
ಬೀನ್ಸ್ ಆದರೆ ಇಷ್ಟಿಷ್ಟು ದೂರ, ಅವರೆಕಾಯಿ ಆದರೆ ಸ್ವಲ್ಪ ಸ್ವಲ್ಪ ದೂರ.
ಚೂರು ದೂರ ದೂರ. ಓಕೆ.
ಸೊ ನೀವೇನು ವೆರೈಟಿ ಬೆಳಿಬೇಕು ಅನ್ನೋ. ಆಮೇಲೆ ಮುಚ್ಬಿಟ್ಟು ಫುಲ್ ಫ್ಲ್ಯಾಟ್ ಮಾಡಿಬಿಡ್ತೀವಿ, ನೀರು ಹಾಕ್ಬಿಡ್ತೀವಿ.
ಓಕೆ. ಹಾಂ.
ಆಮೇಲೆ ಜರ್ಮಿನೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವು ಈ ಹೈಟ್ ಬಂತಾ ಅವಾಗ ಒಂದು ರೌಂಡ್ ಒಂಚೂರು ಗೊಬ್ಬರ ಅದಾದ್ರ ಬುಡಕ್ಕೆ ಗೊಬ್ಬರ ಹಾಕ್ಬಿಟ್ಟು ಮಧ್ಯದಲ್ಲಿ ಏನು ಮಣ್ಣಿತ್ತು ಅದನ್ನ ಆ ಕಡೆಗೆ ಎತ್ತಾಕ್ತೀವಿ.
ಹ್ಞೂ. ಓಕೆ. ಓಕೆ.
ಈಗ ಎರಡು ಸೈಡ್ ಎತ್ತಾಕ್ಬಿಟ್ಟು ಮಲ್ಚಿಂಗ್ ಇರುತ್ತಲ್ಲ,
ಹ್ಞೂ. ಓಕೆ. ಓ, ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ ಈಗ ಇಲ್ಲಿ ನೀವು ಫಸ್ಟ್ ಲೈನ್ ಮಾಡಿ ಮುಚ್ಬಿಟ್ರಿ.
ಹಾ, ಇದು ಸಾಲ್ ಮಾಡಿದಿದ್ದು, ಇಲ್ಲಿ ಗೊಬ್ಬರ ಹಾಕಿದ್ದಿದ್ದು, ಇಲ್ಲಿ ಬೀಜ ಹಾಕಿದ್ದು, ಆಮೇಲೆ ಫ್ಲಾಟ್ ಆಯ್ತು.
ಹೌದು. ಹ್ಞೂ. ಹ್ಞೂ. ಹ್ಞೂ.
ಇದು ಹಂಗೆ ಉಳ್ಕೊಳ್ಳುತ್ತೆ. ಇಲ್ಲಿಂದ ಎತ್ತು ಮಣ್ಣು ಇಲ್ಲಿಗೆ ಹಾಕ್ತೀವಿ, ಆಯ್ತಾ?
ಓ ಸೂಪರ್. ಓ, ಇಲ್ಲಿ ಹೆಂಗೆ ಹಾಕಿದ್ರೆ ಹಂಗೆ ಎತ್ತಾಕ್ಬಿಡ್ತೀರಾ?
ಹಾ, ಅದೇ ಎತ್ತು ಈ ಕಡೆಗೆ ಈ ಕಡೆಗೆ. ಏನು ಇದು ಗುದ್ಲಿ ಹಿಂಗಂದ್ರೆ ಹಿಂಗೆ ಎದಳುತ್ತೆ, ಹಿಂಗಂದ್ರೆ ಹಿಂಗೆ ಎದಳುತ್ತೆ, ಅಷ್ಟೇ.
ಹಿಂಗೆ ದೊಳತ್ತೆ. ಹೌದು. ಓಕೆ. ಹಾಂ, ಸೂಪರ್.
ಹಿಂಗಂದ್ರೆ ಮುಗೀತು ಕೆಲಸ.
ಸೊ ಆ ಥರ ಹಾಕ್ಬಿಟ್ಟು ಒಂದು ಜಾಸ್ತಿ ಜರ್ಮಿನೇಟ್ ಮಾಡಿ ಬಿಟ್ಬಿಡ್ತೀರಾ.
ಹಾಕ್ಬಿಟ್ಟು ಮುಗೀತು, ಮಲ್ಚಿಂಗ್ ಹಾಕ್ಬಿಡ್ತೀವಿ.
ಓಕೆ.
ನೆಕ್ಸ್ಟ್ ಅಲ್ಲೇ ಇಲ್ಲಿ ಹಾಕಿದೆ ನೋಡಿ,
ಮಲ್ಚಿಂಗ್ ಅಂದ್ರೆ ಇಲ್ಲ ಅಕ್ಕಪಕ್ಕ ಏನು ಬಿದ್ದಿದೆ, ಓ ಇಲ್ಲಿ ಹಾಕಿದ್ರಲ್ಲ ಈ ಥರ. ಸೊ ಎಲ್ಲ ಅಕ್ಕಪಕ್ಕ ಇರೋವಂಥ ಕಳೆನ ಏನು ಈ ಪಾತ್ವೆಯಲ್ಲಿ ಇರೋ ಕಳೆನ ಕಿತ್ತ ಹಾಕ್ಬಿಡ್ತೀರಾ.
ಇಲ್ಲಿದೆ ನೋಡಿ.
ಏ ಸಖತ್ತಾಗಿ ಮಾಡಿದಾರ್ರಿ ಆನೆಸ್ಟ್ಲಿ. ಸೊ
ಹುಲ್ಲು ಏನು ಒಣಗಿದ್ದು ಏನಿರುತ್ತೆ, ಹಸಿ ಹಾಕ್ಬಾರ್ದು.
ಹಾಂ,
ಹಸಿ ಹಾಕಿದ್ರೆ ಏನಾಗುತ್ತೆ, ಜೀವ ಇರುತ್ತೆ.
ಹೌದು,
ನೀವು ನೀರು ಕೊಡ್ತೀರಾ, ಅದಲ್ಲೇ ಮತ್ತೆ ಬೇರೆ ಬಿಟ್ಕೊಳ್ಳುತ್ತೆ.
ಬೆಳೆಯುತ್ತೆ. ಓಕೆ.
ಸೊ ಹಸಿ ಹಾಕ್ಬಿಡಿ, ಆಚೆಗೆ ಹಾಕಿ ಆ ಥರ ಒಣಗಿಸಿ ಒಂದಷ್ಟು ದಿನ ಎಲ್ಲ ಒಣಗ್ತಾ,
ಓಕೆ. ಒಂದಷ್ಟು ದಿನ ಹಿಂಗೆ ಒಣಗಿದ್ಮೇಲೆ ಮತ್ತೆ ಆಮೇಲೆ ತೆಗೆದ ಅದನ್ನ ಹಾಕಿ.
ಅದನ್ನು ತೊಗೊಂಬಂದ್ಬಿಟ್ಟು ಮಲ್ಚಿಂಗ್ ಹಾಕ್ಬಿಡೋದು.
ಓ ಸೂಪರ್.
ಆಮೇಲಿಂದ ಮಲ್ಚಿಂಗ್ ಮೇಲೆ ನೀರು ಬಿಡ್ತಾ ಇರ್ತೀವಿ.
ಏ ಸೂಪರ್.
ಸೊ ಅದು ಅಲ್ಲೇ ಕೊಳೆಯುತ್ತೆ, ಅಲ್ಲೇ ಗೊಬ್ಬರ ಆಗುತ್ತೆ, ಗಿಡಕ್ಕೆ ಅಲ್ಲೇ ಗೊಬ್ಬರ ಸಿಗುತ್ತೆ, ಮತ್ತು ಮುಚ್ಚಿಗೆ ಆಗುತ್ತೆ, ಬಿಸಿಲು ಜಾಸ್ತಿ ಬೀಳಲ್ಲ, ಬ್ಯಾಕ್ಟೀರಿಯಾ ಅರ್ಥವಾಂಶಗಳಿಗೆ ಒಳ್ಳೆ ಜಾಗ ಮಾಡಿಕೊಡುತ್ತೆ, ಆರಾಮಾಗಿ ಬೆಳೆಯುತ್ತೆ ಗಿಡಗಳು.
ಹಾಂ,
ನಿಮ್ಗೆ ಈ ಬೆಳೆ ಮುಗಿಯೋಷ್ಟೊತ್ತಿಗೆ ಆ ಹುಲ್ಲು ಅಲ್ಲೇ ಕೊಳ್ತುಬಿಟ್ಟಿರುತ್ತೆ. ನೆಕ್ಸ್ಟ್ ನೀವು ಹಗದ್ಬಿಟ್ಟು ನೆಕ್ಸ್ಟ್ ಕ್ರಾಪ್ ರೆಡಿ ಮಾಡ್ಕೋಬೋದು. ಗೆದು ಅಂದರೆ ಅಗೈನು ಎತ್ತುತ್ತೀರಾ, ಮಣ್ಣು ಲೂಸ್ ಆಗುತ್ತೆ, ಅಲ್ಲೇ ಅಪ್ರೂಟ್ ಮಾಡ್ತೀರಾ ಅಲ್ವಾ, ಮಣ್ಣು ಲೂಸ್ ಆಗುತ್ತೆ, ಲೈನ್ ಎಳ್ಕೊತೀರಾ ವಾಪಸ್ಸು, ಕೆಲಸ ಕಡಿಮೆ.
ಸೂಪರ್. ಏ ಸೂಪರ್.
ಆವಾಗ ಏನು ಮಾಡ್ಬೇಕಂದ್ರೆ, ಈಗ ನನ್ಗೆ ಇದು ಬೆಳೆ ಮುಗ್ದಿದ್ಯಾ, ಇದು ಒಣಗ್ಲಿ ಮಾಡ್ಲಿ ಅಲ್ಲೇ ಬಿಟ್ಬಿಡಿ.
ಬಿಟ್ಬಿಡ್ತೀರಾ. ಓಕೆ.
ನೀವು ಇವತ್ತು ನಾನು ಅಲ್ಲಿ ಗಿಡ ನೆಡಬೇಕು ಅಂದಾಗ ಮಾತ್ರ ಅದನ್ನು ಅಪ್ರೂಟ್ ಮಾಡಿ, ಭೂಮಿನ ಒಣಗಿಸ್ಬೇಡಿ.
ಓ ಓಕೆ, ಅಲ್ಲಿವರೆಗೂ ಬಿಟ್ಬಿಡ್ತೀರಾ.
ಈಗ ಇದು ಮುಗೀತು ಅಂದ್ಬಿಟ್ಟು ನಾನು ಇದನ್ನೆಲ್ಲ ಕಿತ್ಬಿಟ್ಟು ಹಂಗೆ ಬಿಟ್ಬಿಟ್ರೆ ಭೂಮಿ ಒಣಗ್ತಾ ಇರುತ್ತೆ ಬಿಸಿಲಿಗೆ.
ಓಕೆ, ಸೂಪರ್. ಹಾಂ. ಓಕೆ. ಓಕೆ.
ಹಂಗೆ ಮಾಡೋಕ್ಕೋಗಲ್ಲ. ನಾನು ಇವತ್ತಲ್ಲಿ ಗಿಡ ಹಾಕ್ತೀನಿ ಅಂದಾಗ ಮಾತ್ರ ಅದನ್ನು ಕೀಳ್ತೀನಿ, ಕಿತ್ಬಿಟ್ಟು ಅಲ್ಲೇ ಗಿಡ ಹಾಕ್ಬಿಡ್ತೀನಿ.
ಏ ಸೂಪರ್, ಒಳ್ಳೆ ಐಡಿಯಾ ಇದು ಆನೆಸ್ಟ್ಲಿ.
ಹಾಂ, ಸೊ ಆ ಥರ ಮಾಡಿಕೊಂಡು ಒಂದೊಂದೇ ಒಂದೊಂದೇ ರೆಡಿ ಮಾಡಿಕೊಂಡು ಹಾಕೊಂಡು ಹಾಕೊಂಡು ಹೋಗ್ತಾ ಇರ್ತೀವಿ.
ಸೂಪರ್ ಸರ್, ಒಳ್ಳೆ ಐಡಿಯಾ ಸರ್. ಇದಿಷ್ಟು. ಓಕೆ, ಒಂದಷ್ಟು ತರಕಾರಿ ಆಯಿತು, ಹಣ್ಣು ಆಯಿತು, ಕ್ಯಾರೆಟ್ ಆಯಿತು, ಇವೆಲ್ಲ ಆಯಿತು. ಇದು ಬಿಟ್ರೆ ಬೇರೆ ಏನಾದ್ರು ಬೆಳೆದಿದ್ರ ನೀವು ಈ ಥರ?
ಬೇರೆ ಅಂದರೆ ಇದು ಫಸ್ಟ್ ಟೈಮ್ ಬೆಳೀತಾ ಇದ್ದೀನಿ ಡಬಲ್ ಬೀನ್ಸು.
ಹಾಂ.
ನಾನು ನೋಡಿಲ್ಲ ಆಗಿದೆಯೋ ಇಲ್ವೋ ಅಂತ.
ಓ ಇಲ್ಲೇ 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 ಇದೆ, ಇಲ್ಲೇ ಇದೆ.
ಇದೆಲ್ಲ ಒಂದು ತೆಗೆದು ನೋಡೋಣ.
ಹಾಂ, ತೆಗೀರಿ.
ನಾನು ನೋಡಿಲ್ಲ, ಇದು ಫಸ್ಟ್ ಟೈಮ್ ಬೆಳೀತಾ ಇರೋದು.
ಹಾಂ, ಡಬಲ್ ಬೀನ್ಸು. ಓ ಸಕ್ಕದ ಬಂದಿದ್ದಾರೆ.
ಇನ್ನೊಂದು ಚೂರು ಇದು ರೆಡ್ಡಿಶ್ ಮರೂನಿಶ್ ಬರುತ್ತಲ್ಲ, ಅದು ಬರಬೇಕು.
ಹೌದು.
ಪಲಾವ್ಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂಗೆ ಇಷ್ಟ, ಬೆಳಿಬೇಕು ಅಂತಿತ್ತು, ಇದು ಬೆಳೆದಿರ್ಲಿಲ್ಲ, ಎಲ್ಲೋ ಸಿಕ್ತು, ಈ ಸಲ ತಂದ್ಬಿಟ್ಟು ಹಾಕಿದ್ದೀನಿ.
ಚೆನ್ನಾಗಿರುತ್ತೆ. ಹಾ,
ಇದು ರೆಡಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇಲ್ಲಿ ಇಲ್ಲಿ
ರೆಡಿ ಆಗುತ್ತೆ. ಹೌದು. ಏ ಇಲ್ಲ, ಸಕ್ಕದ ಬಂದಿದ್ದಾರೆ.
ಇಲ್ಲಿ
ಹಾ, ಸೂಪರ್.
ಅರ್ಶಿನ ಆಲ್ಮೋಸ್ಟ್ ರೆಡಿ ಇದೆ ಅನ್ಸುತ್ತೆ ಕೇಶವ್, ಅದನ್ನ ಹಾರ್ವೆಸ್ಟ್ ಮಾಡಿ ನೋಡೋಣ.
ಏ ಸೂಪರ್ ಅರ್ಶಿನ.
ಅರ್ಶಿನ ಇದೆ, ಇದು ಸೆಕೆಂಡ್ ಟೈಮು.
ಹಾ,
ಫಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಬಂತು. ಅರ್ಶಿನದ ಪುಡಿ ಮಾಡ್ಕೊಂಡ್ವಿ, ಮನೆಗಿರೋ ಅರ್ಶಿನ ಎಲ್ಲ ನಾವು ಬೆಳೆದಿರೋದೇನೆ.
ಮನೆಗೆ.
ಅಡುಗೆಗೆ ಹಾಕೋ ಅರ್ಶಿನ ಆಗಲಿ ಯಾವ್ದಾಗ್ಲಿ ಇದೆ, ಮೋಸ್ಟ್ಲಿ ಆಗಿದೆ ಅನ್ಸುತ್ತೆ.
ಸೂಪರ್. ಹಾ ಹಾ,
ಇದನ್ನ ನಿಧಾನಕ್ಕೆ ಒಂದ್ ಕಡೆಯಿಂದ ನಾವು ಹಾಕೊಂಡು ಹಾಕೊಂಡು ಹೋಗ್ಬೇಕು.
ಒಂದು ಮಾಡ್ಕೊಂಡ್ ಬರ್ಬೇಕು. ಹೌದು. ಹ್ಮ್
ಇನ್ನೂ ಟೈಮ್ ಇದೆ ಅನ್ಸುತ್ತೆ ಮೋಸ್ಟ್ಲಿ, ಒಣಗಬೇಕು.
ಹ್ಮ್
ಇದೆಲ್ಲ ದಪ್ಪ ದಪ್ಪ ಆಗತ್ತೆ.
ಸಖತ್ತಾಗಿದೆ ರೀ.
ಅಯ್ಯಪ್ಪ, ಸ್ಮೆಲ್ ನೋಡಿ.
ವಾವ್. ಇದಕ್ಕೇನೋ ಹೇಳ್ತಾರೆ, ಕರಿಕುಲಮ ಏನೋ ಹೇಳ್ತಾರೆ ಇದು ಒಳಗಡೆ ಇರೋ ಈ ಇದಕ್ಕೆ.
ಹಾಂ ಹಾಂ ಹಾಂ
ಇದೇನೋ ಒಂಥರ ಇದು ಪಿಂಗ್ ಒಂಥರ ಇದಲ್ಲ, ಅದಕ್ಕೇನೋ ಕರಿಕುಲಮ್ ಅಂತ ಏನೋ ಹೇಳ್ತಾರೆ.
ಹಾಂ ಹಾಂ ಹಾಂ
ನಂಗೆ ಕರೆಕ್ಟ್ ವರ್ಡ್ ಮರ್ತೋಗಿದೆ.
ಓಕೆ.
ಸೊ ಇದು ಎಷ್ಟು ಜಾಸ್ತಿ ಇರುತ್ತಲ್ಲ, ಅದ್ರಲ್ಲಿ ಒಂದು ಆಯಿಲ್ ಬರುತ್ತೆ.
ಹಾಂ ಹಾಂ ಓಕೆ.
ಸೊ ಅದ್ರ ಮೇಲೆ ನಿಮ್ಗೆ ಅರ್ಶಿನ ಕ್ವಾಲಿಟಿ ಮತ್ತೆ ಫ್ರಾಗ್ನೆನ್ಸು ಸಖತ್ತಾಗಿದೆ ರೀ.
ಹಾಂ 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 ಓಕೆ ಓಕೆ.
ಆ ಮಣ್ಣು ವಾಸನೆ ಜೊತೆ ಒಂಥರ ಅರ್ಶಿನದ ವಾಸನೆ ಸಖತ್ತಾಗಿದೆ.
ಇದನ್ನ ನೆಕ್ಸ್ಟ್ ಹಾಕೊಬೋದು ನಾನು, ನೆಕ್ಸ್ಟ್ ಹಾಕೋಬೋದು.
ಇದು ನೆಕ್ಸ್ಟ್ ಹಾಕೊಬೋದು. ಹೌದು. ಹ್ಮ್ ಹ್ಮ್
ಬೇಯಿಸ್ಬಿಟ್ಟು ಅದನ್ನು ಒಣಗಿಸ್ಬಿಟ್ಟು ಪೌಡ್ರು ಮಾಡ್ಬೋದು.
ಹ್ಮ್ ಹ್ಮ್ ಶುಂಠಿನೂ ಹಾಕಿದ್ದೀರಾ?
ಅಲ್ಲೂ ತುಂಬ ಒಣಗಿದೆ. ಹಾಂ, ಶುಂಠಿ ಹಾಕಿದ್ದೀನಿ, ಇಲ್ಲಿಲ್ಲ, ಆ ಕಡೆ ಇದೆ.
ಹಾ, ಓಕೆ. ಏ ಇಲ್ಲ, ಸಾಕು ಬಿಡಿ, ಪರವಾಗಿಲ್ಲ.
ಇಲ್ಲ, ಇದು ಫುಲ್ ಲಿಟ್ರಲಿ ಬಿದೋಗಿದೆಯಲ್ಲ, ನನ್ನ ಕ್ಯೂರಿಯಾಸಿಟಿಗೆ ಓಪನ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ.
ಹಾ. <laughs>
ಅಬ್ಬಾ,
ಇಲ್ಲ, ಇದು ಚೆನ್ನಾಗಿದೆ, ಸಖತ್ತಾಗಿ ಆಗಿದೆ ಇದು.
ಇದು ಸೂಪರ್ ಆಗಿ ಬಂದಿದೆ ಅನ್ಸುತ್ತೆ. ಹಿಂಗೆ ಒಣಗಿ ಬೀಳ್ಬೇಕು.
ಹಾ.
ಮೋಸ್ಟ್ಲಿ ಮ್ಯಾಂಗೋ ಶುಂಠಿ ಇದು. ಉದ್ಲಿನೇ ಬೆಂಡಾಯ್ತು. ಮ್ಯಾಂಗೋ ಶುಂಠಿ ಕೇಶವ್ ಇದು.
ಹ್ಮ್ ಹ್ಮ್
ಇದು ಸ್ಮೆಲ್ ನೋಡಿ,
ಏಯ್ ಸಖತ್ತಾಗಿದೆ ರೀ.
ಶುಂಠಿ ಇಲ್ಲಿ ನೋಡಿ,
ಏನಿದು ಮ್ಯಾಂಗೋ ಶುಂಠಿನಾ?
ಮ್ಯಾಂಗೋ ಶುಂಠಿ. ಇದು ಫುಲ್ ಇದೆ ಇದು.
ಇದು ಸ್ವಲ್ಪ ನೀರ್ ಜಾಸ್ತಿ ಕೇಳುತ್ತಲ್ಲ,
ಹಾ, ಇಷ್ಟು ಒಂದೇ ಇದು.
ಸ್ಮೆಲ್ಲ ಸಖತ್ತಾಗಿದೆ ರೀ ಇದ್ರ.
ಸೈಜ್ ನೋಡಿ ಎಲ್ಲಿದೆ ಇದು. ಇಲ್ಲಿ ಹಾರೆ ತಂದ್ಬಿಟ್ಟು ಇಲ್ಲಿ
<laughs> ವಾವ್, ಇದು ಇಂಡಿಯನ್ ಎರೆಹುಳನೇ, ಆಫ್ರಿಕನ್ ಅಲ್ಲ.
ನಾಟಿನೇ ನಾನೇ ಆಫ್ರಿಕಾದಲ್ಲ. ಇದ್ರ
ಅಲ್ಲ, ಹೇಳ್ತಾ ಇದ್ದೀನಿ ಜನಕ್ಕೆ ಗೊತ್ತಾಗ್ಲಿ ಅಂತ.
ಸೈಜ್ ನೋಡಿ, ನಾವೆಲ್ಲಿಂದನೂ ತಂದ್ಬಿಟ್ಟಿಲ್ಲ.
ಹೌದು.
ಇಲ್ಲ, ಇದಕ್ಕೆ ಹಾರೆ ತಂದೆ ತೆಗಿಬೇಕನ್ಸುತ್ತೆ ಇವಾಗ.
ಹೇಳ್ದಂಗೆ ಎರೆಹುಳನ್ನು ತೋರ್ಸ್ಬಿಟ್ರೆ.
ಹಾ, ಹಾಗಿದ್ರೆ ಕನ್ಫರ್ಮ್ ಸಿಗುತ್ತೆ.
ಬಾಹುಬಲಿ ತರ ಆರೆ ಹಿಡ್ಕೊಂಡು.
ಎರೆಹುಳ ಪಾಪ.
ಇಲ್ಲ ಇಲ್ಲ, ಸೈಡ್ಗೆ ಹಾಕಿ. ಇನ್ನ ಎಲ್ಲಾ ಟೂಲ್ಸ್ ಇಟ್ಟಿದ್ರಲ್ಲ,
ಇಲ್ಲಿ ನೋಡಿ.
ಸಕ್ಕತ್ತಾಗಿದೆ ರೀ ಎರೆಹುಳು. ಸಿಕ್ಕಾಪಟ್ಟೆ ಎರೆಹುಳು ಇದೆ. ನ್ಯಾಚುರಲ್ ಫಾರ್ಮಿಂಗ್ದು ಅಲ್ಲೇ ಅವರೇ ನಮ್ಗೆ ಉತ್ತಿ ಬೆತ್ತು ಕೊಡ್ತಾ ಇದಾರಲ್ಲ.
ಅವರೇ ನಮ್ಗೆ ಪ್ರೂಫು.
ವಾವ್,
ಇಲ್ಲಿ ಇಲ್ಲಿ ನೋಡಿ.
ಅಲ್ಟಿಮೇಟ್ ಆಗಿದೆ. ಅದೇ ಗೊತ್ತಾಯ್ತು, ನೋಡ್ತಾ ಇದ್ದೀನಿ ಎರೆಹುಳು ಮತ್ತೆ ಇದು ಎರೆಹುಳು ನೋಡೋದ ನಿಮ್ ಶುಂಠಿ ನೋಡೋದ ಗೊತ್ತಾಗ್ತಾ ಇಲ್ಲ. ಏ ಸೂಪರ್ ರೇ, ವಾವ್,
ಶುಂಠಿ ನೋಡ್ತೀರಾ, ಎರೆಹುಳು ನೋಡ್ತೀರಾ ನೋಡಿ ಇವಾಗ.
ಸಕ್ಕತ್ತಾಗಿದೆ ಎರೆಹುಳು ಶುಂಠಿ.
ಎರೆಹುಳು ಶುಂಠಿ.
ಏನ್ ಸಕ್ಕದ ನೋಡಿ ಇದು, ಆ ಮಣ್ಣಲ್ಲಿ ಹೆಂಗ್ ಕೊರ್ಕೊಂಡ್ ಅದ್ ಹೋಗಿದೆ.
ಹೌದು,
ಅದು ಎಷ್ಟು ಉದ್ದ ಇದೆ ರೀ ಇದು, ಸಕ್ಕತ್ತಾಗಿದೆ. ಏನಿಲ್ಲ, ಇದೊಂದು 1 kg ಮೇಲೆ ಇಲ್ವಾ, ಇನ್ನೂ ಜಾಸ್ತಿ ಇದೆ ಅನ್ಕೊಂತೀನಿ.
ಇದೆ ಇದೆ ಇದೆ
ಅಯ್ಯೋ,
ಇದೆ. ಎರೆಹುಳು ಅಂತೂ ಬೇಜಾರು ಕೇಶವ್, ಹಗ್ಗಕ್ಕೆ ನಂಗೆ ಬೇಜಾರು ಅಂದ್ರೆ ಇದೆ ಎರೆಹುಳು.
ಹೌದು. ಎರೆಹುಳು ಸತ್ತೋಗುತ್ತೆ.
ಎಷ್ಟು ಸಾಯಿ ನೋಡ್ಕೊಂಡ್ ನೋಡ್ಕೊಂಡ್, ಹೌದು, ನೋಡ್ಕೊಂಡ್ ನೋಡ್ಕೊಂಡ್ ಅಗಿಬೇಕು.
ಹೌದು, ನಮಗೂ ಗೊತ್ತಿಲ್ವಲ್ಲ ಆರೆ ಹಾಕ್ದಾಗ ಎಲ್ಲಿ ಹೋಗುತ್ತೆ ಅಂತ. ಏನ್ ಈಗ ಒಂದ್ 6-7 ಎರೆಹುಳು ಸಿಕ್ಲಿಲ್ವ ನಮ್ಗೆ?
ಇಲ್ಲೇ ನೋಡಿ, ಇಲ್ಲಿ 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 ಇಲ್ಲಿ
ಏನ್ ಹೇಳ್ರಿ, ಪ್ರಕೃತಿ ಒಂಥರ ಅಲ್ಲ, ನಮ್ಗೆ ಏನೇ ಬೇಜಾರಿರ್ಲಿ ಏನೇ ಇರ್ಲಿ ಒಂಥರ ಮಣ್ಣು ಕೈ ಇಟ್ರೆ ಆ ಖುಷಿನೇ ಬೇರೆ
ಖುಷಿ. ಹೌದು. ಈ ಕ್ಯೂರಿಯಾಸಿಟಿ ನೋಡಿ, ನಾನಲ್ಲಿ ಏನೋ ತೋರ್ಸಕ್ ಹೋದೆ, ಇದಿಷ್ಟೊಂದು ಒಣಗಿದೆಯಲ್ಲ ಅಂದ ತಕ್ಷಣ ಕೈ ಹಾಕದೆ ಒಂದು ನೋಡಿದ ತಕ್ಷಣ ಓ ಇದಾಗಿಲೇಬೇಕು, ಇಷ್ಟೊಂದಿದೆ ಇದು.
ಅಂತ. ಹೌದು,
ಇದು ಮ್ಯಾಂಗೋ ಶುಂಠಿ. ಲಾಸ್ಟ್ ಸಾಲ ಒಂದು ಮ್ಯಾಂಗೋ ಶುಂಠಿ ಹಾಕಿದ್ದೆ, ಅದ್ರದ್ದು ಇದು.
ಹ್ಮ್. ಇದು ಆಲ್ಮೋಸ್ಟ್ ಒಂಥರ ರೆಗ್ಯುಲರ್ ಶುಂಠಿ ತರನೇ ಬಳಸ್ಬೋದಾ?
ಇಲ್ಲ, ಟೇಸ್ಟ್ ಹಾಳಾಗ್ಬಿಡುತ್ತೆ.
ಮತ್ತೆ ಇದು ಯಾವ ತರ ಬಳಸೋದು?
ಕಷಾಯಗಳು ಏನಾದ್ರು ಮಾಡಿದ್ರೆ ಇದನ್ನ ಡ್ರೈ ಮಾಡ್ಬೋದು.
ಹಾ.
ಡ್ರೈ ಮಾಡಿ ಪೌಡ್ರ್ ಮಾಡ್ಕೊಂಡು ಕಷಾಯಕ್ಕೆ ಹಾಕೊಂಡು ಕುಡಿಬೋದು.
ಓ, ಇದು ಅಡ್ಗೆಗೆ ಬಳಸಕ್ಕಾಗಲ್ಲ.
ಅಡ್ಗೆಗೆ ಬಳಸೋಕ್ಕಾಗಲ್ಲ. ನಾನೊಂದ್ಸಲ ಚಟ್ನಿಗೆ ಮಿಸ್ಸಾಗಿ ಹಾಕ್ಬಿಟ್ಟು ಏನೋ ಆಗ್ಬಿಟ್ಟಿತ್ತು ಅದು ಚಟ್ನಿ.
ಹಾ.
ಸೊ ಅಂದ್ರೆ ನಿಮಗೆ ಫ್ಲೇವರ್ ಇಷ್ಟ ಆದ್ರೆ ಬಳಸ್ಬೋದು, ಬಳಸಬಾರ್ದು ಅಂತೇನಿಲ್ಲ.
ಓಕೆ. ಹಾ.
ನೋಡಿ, ಅಗಿತಾ ಇದ್ರೆ ಇನ್ನೂ ಒಳಗೆ ಕೈ ಹಾಕ್ತಾ ಇದ್ರೆ ಬರ್ತಾ ಇದೆ.
ಇನ್ನು ಒಳಗಿದ್ದೆ. ಹಾ.
ಟೇಸ್ಟ್ ಬೇರೆ ಇರುತ್ತೆ. ನಿಮ್ಗೆ ಟೇಸ್ಟ್ ಇಷ್ಟ ಆಗುತ್ತೆ ಅಂದ್ರೆ ನೀವು ಅಡುಗೆಗೆ ಬಳಸ್ಬೋದು, ಬಳಸಬಾರ್ದು ಅಂತೇನಿಲ್ಲ.
ಬಳಸ್ಬೋದು. ಓಕೆ ಓಕೆ.
ನಿಮ್ಮ ಚಾಯ್ಸು, ನಿಮ್ಗೆ ಹೆಂಗ್ ಇಷ್ಟ ಆಗುತ್ತೆ ಹಂಗೆ. ಆ ಥರ.
ಸಖತ್.
ಮಣ್ಣು ಈಗ ನಾನು ಹೇಳಿದ್ನಲ್ಲ, ಮಣ್ಣು ಟೆಕ್ಸ್ಚರ್ ನೋಡಿ.
ಅದೇ ಮಣ್ಣು ಮಾತ್ರ ಸಕ್ಕತ್ತಾಗಿದೆ, ಉಡುಡಿಯಾಗಿ ಒಂಥರ. ಹಾ.
ಮಣ್ಣು ಕಲರು, ಟೆಕ್ಸ್ಚರು ಏನಿಲ್ಲ, ಇದೇ ರೀಸನ್ನು.
ಇಲ್ಲ ನೋಡಿ, ಆಕ್ಚುಲಿ ಈ ಮಾತು ಹೇಳಿದ್ರೆ ಅದೇ ತುಂಬಾ ಜನಕ್ಕೆ ಕೋಪ ಬರುತ್ತೆ, ಬೇಜಾರಾಗುತ್ತೆ. ಆಗಿಂದಂತ ಒಂದಷ್ಟು ಒಳ್ಳೆ ಫಲವತ್ತಾದ ಭೂಮಿನೆಲ್ಲ ನಾವು ಸೈಟು ಮಾಡಿ ಈಗ ಊಟಕ್ಕೆ ಕಾಸು ಕೊಟ್ಟು ಎಲ್ಲೋ ಹೊರಗಡೆಯಿಂದ ತಗೊಂಬಂದ್ ತಿಂತಾ ಇದೀವಿ.
ಹೌದು.
ನೀವು ನಿಜ Mysore ಲ್ಲೂ ಹಂಗೆ ಇದೆ ರೀ. ನಮ್ಮ ಮನೆ ಪಕ್ಕ ಅಗದ್ರು ಏನು ಸೈಟ್ ಪಾಯ ಹಾಕಕ್ಕೆ ಅಂತ ಮಣ್ಣು ಏನ್ ಸಕ್ಕತ್ತಾಗಿತ್ತು ಗೊತ್ತಾ?
ಹಾ ಹಾ, ತುಂಬಾ ಚೆನ್ನಾಗಿದೆ. ಹೌದು ಹೌದು.
ನಮ್ ತೋಟದಲ್ಲ ಆ ಕ್ವಾಲಿಟಿ ಇಲ್ಲ ಮಣ್ಣು. ಸಖತ್. ಎತ್ಕೊಳ್ಳಿ ಹೋಗ್ಲಿ ನೋಡ.
ಎರೆಹುಳುಗಳು ಅದೇ ಹೋಗ್ತಾ ಇದೆ. ಇವುಗಳು ಒಂಚೂರು ಆಚೆ ಈಚೆ ಹೋಗ್ಬಿಟ್ರೆ
ಹೌದು.
ಮುರಿದು ಬಿಡೋಣ. ಎರಡಿತ್ತಿಲ್ಲಿ.
ಅಯ್ಯೋ ನೋಡಿ ಎಷ್ಟು ಉದ್ದ ಇದೆ ಇದು. ಜಮೀನಲ್ಲಿ ಇಷ್ಟು ಉದ್ದ ನಮಗ್ ಸಿಕ್ಕಿಲ್ಲ ರೀ ನನ್ ಜಮೀನಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಕಿತ್ತಂಗೆ.
ಅದೇ ಅಪ್ಪ ಸಖತ್ ಉದ್ದ ಇದೆ.
ಓ, ಅದು ತುಂಬಾ ಉದ್ದ ಇದೆ ಇದು.
ಸಿಕ್ಕಾಪಟ್ಟೆ ಉದ್ದ ಇದೆ. ನಾನು ಅದನ್ನೇ ನೋಡ್ತಾ ಇದ್ದೀನಿ. ಏನಿಲ್ಲ ಅಂದ್ರು ಒಂದ್ ಮೊಳ ಇದೆ ರೀ ಇದು.
ಇದೆ.
ಪಾಪ ಅದನ್ನ ನೋವಾಗ್ಬಿಟ್ಟಂತು.
ಇರ್ಲಿ ಬಿಡಿ, ಇದು ಆಮೇಲೆ ನೋಡ್ಕೊಳ್ಳೋಣ.
ನೋಡೋಣ, ಸಖತ್ತಾಗಿದ್ದಾರೆ.
ಮ್ಯಾಂಗೋ ಜಿಂಜರ್.
ಒಟ್ನಲ್ಲಿ ಎಲ್ಲ ಐಟಮ್ಸ್ ಇಟ್ಟಿದ್ರಲ್ಲ ಅಗ್ಗಕ್ಕೆ
ಹಾ, ಇದು ಬೇಕಲ್ಲ ಕೇಶವ್, ಇಲ್ಲ ಅಂದ್ರೆ ಕೆಲಸ ಆಗಲ್ಲ. ಆ ಟೈಮಲ್ಲಿ ಅದು ಕೈಗೆ ಸಿಕ್ಕಿದ್ರೇನೆ.
ಕೆಲ್ಸ ಆಗಲ್ಲ. ಹೌದು.
ಇಲ್ಲೊಂದು ಶುಂಠಿ ಇತ್ತು, ನಾರ್ಮಲ್ ಶುಂಠಿ.
ಹ.
ಒಂದ್ ಚಾನ್ಸ್ ನೋಡ್ಬಿಡೋಣ, ಸಂಜೆ ಆಗ್ತಾ ಇದೆ.
ಏ ಶೋರ್. ಕತ್ಲೆ ಬೇರೆ ಆಗ್ತಾ ಇದೆ. ನೀವಿದ್ರೆ ಯಾವ್ದಾದ್ರು ಹುಳ ಹಪ್ಟೆ ಆತರ ಏನೋ ನೋಡಿದಿರಾ? ಹಾವು ಗೀವು ಒಳಗೆ
ಇದ್ರೊಳಗೆ ಹಾವು ಯಾವಾಗ್ಲೂ ನೋಡಿಲ್ಲ.
ನೋಡಿಲ್ಲ. ಓಕೆ.
ಹೊರಗಡೆ ನೋಡಿ, ಆ ಕಟ್ಟೆ ಮೇಲೆ ನೋಡಿ.
ಸೊ ಅದೇ ಇರ್ಬೇಕು ನೋಡಿ, ನಿಮ್ಮ ಬಾಳೆ ಹೂವ ತಿಂತಾ ಇದ್ದಂತ ಬುಲ್ಬುಲ್ಸ್ ಬಾಳೆಯಲ್ಲಿ ಇದ್ದಂತ ಬಾಬಲ್ಸ್ ಇದು.
ಹಾ, ಬುಲ್ಬುಲ್ಸ್ ಇದೇನೆ. ಬ್ಯಾಬ್ಲರ್ಸ್, ಬ್ಯಾಬ್ಲರ್ಸ್, ಬುಲ್ಬುಲ್ಸ್ ಅಲ್ಲ, ಬ್ಯಾಬ್ಲರ್ಸ್ ಇದು, ಬ್ಯಾಬ್ಲರ್ಸ್.
ಸೊ ಹಿಂಗ್ ಒಣಗ್ತು ಅಂದ್ರೆ ಕೆಳಗಡೆ ರೆಡಿ ಇದೆ ಅಂತ ಅರ್ಥ.
ಇಷ್ಟು ಒಣಗಬೇಕು.
ಓಕೆ.
ಇಲ್ಲಿ ನೋಡಿ,
ಏ ಸಕ್ಕದಾಗಿದೆ.
ನೀರು ಹಾಕಿಲ್ಲ, ತುಂಬಾ ದಿನ ಆಗಿದೆ.
ಬೇಡ ಬೇಡ ಬಿಡಿ, ಮತ್ತೆ ಇನ್ಯಾಕಾಗಿತ್ರ ಚೆನ್ನಾಗೇ ಕಾಣ್ತಾ ಇದೆ ಇಲ್ಲ.
ಅಲ್ಲ ಮುಗೀತು, ಇನ್ನೇನದು ಹಾರ್ವೆಸ್ಟ್ ಮಾಡೋದೆ.
ಓಕೆ,
ಚಾನ್ಸ್ ಅಷ್ಟು ನೋಡಿದ್ಮೇಲೆ ಮನ್ಸಾಗಲ್ಲ, ಅದು ಏನಿದೆ ನೋಡ್ಬೇಕು.
ಮನ್ಸಾಗಲ್ಲ ಅಂತ. ಅಲ್ಲ, ಈ ತರ ಒಂದ್ಸತಿ ಯಾವಾಗಾರು ಈ ತರ ಮಾಡಿದ್ರೆ ಒಂಥರ ಆಫೀಸ್ ವರ್ಕ್ ಪ್ರೆಷರ್ ಎಲ್ಲ ಮುಗ್ದೋಗ್ಬಿಡುತ್ತಲ್ಲ.
ಹೌದು, ಆ ಖುಷಿನೇ ಬೇರೆ.
ಹಾ ಹೌದು. ವಾವ್. ಹಾ
ಹಾ, ಇದು 1 kg ಮೇಲಿದೆ
ಏ ಖಂಡಿತ
ನೋಡಿ.
ಸಖತ್ತಾಗಿದೆ.
ಇನ್ನೂ ಇದೆ ಇಲ್ಲಿ.
ಏ ಇನ್ನೂ ಇರ್ಬೋದು ಒಳಗೆ. ಹಾ ಇದೆ ಅಲ್ಲ,
ಇದೆ ಇದೆ ಇದೆ.
ಸಖತ್ತಾಗಿದೆ ರೀ. ಸೂಪರ್
ಯಾವಾಗಲಾದರೂ ಒಂದಿನ ತೆಗಿಬೇಕಿನ್ನೆಲ್ಲ ನೋಡಿಕೊಂಡು.
ಸೂಪರ್ ಸರ್, ಸಕ್ಕದಾಗಿ ಮಾಡಿದಿರಾ, ಸಕ್ಕದಾಗಿ ಬಂದಿ.
ಕೇಶವ್, ನಮ್ಮ ಸಾಕು ಜೇನ್ಗಳು ನೋಡ್ಬೇಕಾ?
ಜೇನ್ ಬೇರೆ ಸಾಕಿದಿರಾ?
ಜೇನ್ ಸಾಕಿದೆ ಆ್ಯಕ್ಚುಲಿ ಇಲ್ಲೇ ಇತ್ತು ಬಾಳೆ ಮಧ್ಯ.
ಎಲ್ಲಿದೆ? ಹಾ,
ಮಳೆ ಜಾಸ್ತಿ ಆಯಿತು ಮತ್ತು ಎಲೆಗಳೆಲ್ಲ ಜಾಸ್ತಿ ಆಯ್ತಲ್ಲ, ಮೇಂಟೆನೆನ್ಸ್ ಸ್ವಲ್ಪ ಹಿಂಸೆ ಆಗ್ತಿತ್ತು ಅಂದ್ಬಿಟ್ಟು ನನ್ನ ರೂಮ್ ಬಾಲ್ಕನಿಲಿದೆ ನೋಡಿ.
ಓ ಇಲ್ಲೇ ಇದೆ.
ಹಾಂ,
ಓ ಸೂಪರ್ ರೀ.
2 ಬಾಕ್ಸ್ ಇದೆ ಅಲ್ಲ, ಅದು ನಮ್ಮ ಈ ಕಡೆ ಒಂದು ಆ ಕಡೆ ಒಂದು.
ಹೌದು, ಈ ಕಡೆ ಒಂದು ಆ ಕಡೆ ಒಂದು ಎರಡಿದೆ, ವೈಟ್ ಒಂದು ಅಲ್ಲಿದೆ, ಕಾಣಿಸ್ತಾ ಇಲ್ಲ ನಮ್ಗೆ ವಿಡಿಯೋದಲ್ಲಿ.
<laughs> ನೋಡೋಣ, 2 ಬಾಕ್ಸ್ ಇದೆ ಬಾಲ್ಕನಿಲಿ.
ಅಲ್ಲೊಂದಿದೆ, ಇಲ್ಲೊಂದಿದೆ. ಹಾ
ಸೊ ನನ್ಗೆ ಮಾನಿಟ್ರ್ ಮಾಡೋಕ್ಕೂ ಈಸಿ, ರೂಮಿಂದ ಬೇಕಾದರೆ ಅಲ್ಲೇ ಬಂದ್ಬಿಟ್ಟು ಚೆಕ್ ಮಾಡಿಕೊಂಡು.
ಓಕೆ,
2 ಬಾಕ್ಸ್ ಜೇನ್ ಈ ಹೊಸದು ಈಗ ಸ್ಟಾರ್ಟ್ ಮಾಡಿದ್ದೀನಿ.
ಏನೋ ಹಾರ್ವೆಸ್ಟ್ ಮಾಡಿದಿರಾ?
ರುಚಿ ನೋಡಾಯಿತು. ಹಾಂ, ಮನೆಗಾಗುವಷ್ಟು ಜೇನಂತೂ ಸಿಕ್ತು, ರುಚಿ ನೋಡಿದ್ದೀವಿ.
ಏ ಸೂಪರ್. ಹಾಂ ಹಾಂ,
ಒಂದು ಹೊಟ್ಟೋಗ್ಬಿಟ್ಟಿತ್ತು, ಈಗ ಸ್ಪ್ಲಿಟ್ ಮಾಡಿ ಎರಡಕ್ಕೂ ಹಾಕಿರೋದ್ರಿಂದ ಇವಾಗ ಇಲ್ಲ.
ಎಲ್ಲಿ ಶಿಫ್ಟ್ ಮಾಡಿದ್ರಿ ಸ್ಪ್ಲಿಟಿಂಗ್ ಮಾಡಿದಾಗ?
ಸ್ವಲ್ಪ ದಿನ ಫ್ರೆಂಡ್ ಮನೆಗೆ ತೊಗೊಂಡೋಗಿ ಇಟ್ಬಿಟ್ಟು ಒಂದು ವಾರ ಆದ್ಮೇಲಿಂದ ವಾಪಸ್ ತೊಗೊಬಂದ್ವಿ, ಏನು ತೊಂದರೆ ಇಲ್ಲ.
ಹಾಂ, ಸಖತ್. ಅದು ರಾಣಿ ಹುಟ್ಟಾಕಿದ ತಕ್ಷಣ ವಾಪಸ್ ತಂದ್ರ?
ರಾಣಿ ಫಾರ್ಮ್ ಆಗತ್ತೆ. ಹಾಂ, ವಾಪಸ್ ಬಂದ್ಬಿಟ್ವಿ.
ಏ ಸೂಪರ್,
ಸೊ ಈಗ ಅದೊಂದು ಹೊಸ ಪ್ರಯತ್ನ, ಚೆನ್ನಾಗಿದೆ, Interesting hobby.
ಸಖತ್ ಸರ್. Sir ನೀವು ಈ ಥರ ಒಂದಷ್ಟು ಜನ ಈಗ ನಿಮ್ಮ ಥರ IT ಕೆಲಸದಲ್ಲಿ ಇರೋರು ಒಂದಷ್ಟು ಈ ಆಫೀಸ್ ಪ್ರೆಷರಿಂದ ಸುಮ್ಮನೆ ಬೇರೆ ಒಂದಷ್ಟು ದುಶ್ಚಟಗಳಿಗೆ ಬಿದ್ದು ಹಾಳಾಗೋದ್ ಬದಲು ಆ ಪ್ರೆಷರ್ನ, ಸೊ ನನ್ಗೆ ಆಕ್ಚುಲಿ ಸಕ್ಕಾಪಟ್ಟೆ ಖುಷಿ ಆಗ್ತಿದೆ ಇಲ್ಲಿ ಬಂದು ನೋಡಿದ್ರೆ.
ಹಾಂ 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 ಹಾಂ
ಒಂಥರ ನಿಮ್ಗೆ ಒಂಥರ ಇದು ಒಂಥರ ಸ್ಟ್ರೆಸ್ ಬಸ್ಟರ್ ತರ.
ಹಾಂ 100%. ಈಗ ಅದೇ ಈಗ ನೋಡಿದ್ರಲ್ಲ, ಅದು ನಮ್ಗೆ ಎಷ್ಟು ಇಂಟ್ರೆಸ್ಟ್. ನನ್ನ ತಲೆಯಲ್ಲಿ ಏನಾರು ಇತ್ತ ಅದನ್ನ ಅಗಿವಾಗ, ನಿಮ್ಮ ತಲೆಯಲ್ಲಿ ಏನಾರು ಇತ್ತ ಅದನ್ನ ಅಗಿವಾಗ?
ಇರ್ಲಿಲ್ಲ ಖಂಡಿತ ಇಲ್ಲ. ಅಯ್ಯೋ ಇಲ್ಲ ಇದೆ, ಸಕ್ಕದ ಬಂದಿದೆ.
ಹಾಂ, ಈ ಇಷ್ಟು ಹಾರ್ವೆಸ್ಟ್ ಮಾಡುವಾಗ ನಿಮ್ಮ ತಲೆಗೆ ಬೇರೆ ಏನಾದ್ರು ಯೋಚನೆ ಬಂತಾ?
ಹಾ ಖಂಡಿತ ಏನಿಲ್ಲ.
ಏನೂ ಬರಲ್ಲ.
ಹೌದು
ಆ ಥರ ಇದಷ್ಟೇ. 1 ಅವರ್ ನೀವು ಇದ್ರೊಳಗೆ ಬಂದ್ಬಿಟ್ರೆ ನಿಮ್ಮ ತಲೆಯಲ್ಲಿ ಬೇರೆ ಒಂದು ಥಾಟು ಇರಲ್ಲ. ಇಲ್ಲೇನಿದೆ, ಇವತ್ತು ಹಾಕಿದ ಗಿಡ ಏನಾಯಿತು, ನಾಳೆ ಯಾವ ಗಿಡ ಹಾಕ್ಬೇಕು, ಇದು ಜರ್ಮಿನೇಟ್ ಆಯ್ತಾ, ಇದಕ್ಕೆ ನೀರು ಬೇಕಾ, ಇಲ್ಲಿ ಹುಳ ಹೊಡೆದಿದ್ಯಾ, ಈ ಹುಳಕ್ಕೆ ಏನು ಮಾಡಲಿ, ಇದೇನೆ.
ಹೌದು,
ಇದ್ರ ಮಧ್ಯ ನಿಮ್ಮ ತಲೆ ಹೋಯ್ತು ಅಂದರೆ ಇನ್ನು ಎಲ್ಲಿರುತ್ತೆ ನಿಮಗೆ ಆಚೆ ಈಚೆ ತಲೆ ಹೋಗೋಕ್ಕೆ.
ಇನ್ನೇನು ಬರಲ್ಲ. ಹೌದು.
ಸೊ ಹೇಳ್ತೀನಿ, ಇಂಟ್ರೆಸ್ಟ್ ಇರೋರಿಗೆ ತುಂಬ ಒಳ್ಳೆ ಹಾಬಿ. ಬಟ್ ಆಬ್ವಿಯಸ್ಲಿ ಈಗ ಸಿಟಿಲಿ ಹೇಳ್ತಾರೆ ಫೆಸಿಲಿಟಿ ಇಲ್ಲ. ಈಗ ನಾವು ಫಸ್ಟ್ ಕುವೆಂಪು ನಗರಲ್ಲಿದ್ವಿ, ಅಲ್ಲಿ ನಾನು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಟೆರೆಸಲ್ಲಿ ಮಾಡ್ಕೋತಾ ಇದ್ವಿ. ಇಲ್ಲಿ ಬಂದ್ವಿ, ಇದೊಂದು ಆಪರ್ಚುನಿಟಿ ಇದೆ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮಾಡ್ತೀವಿ, ಇಲ್ಲ ಅಂದರೆ ಇದಿದೆ ಬ್ಯಾಕಪ್ ನಮಗೆ, ಇದ್ರಲ್ಲಿ ಮಾಡ್ತೀವಿ.
ಹ್ಮ್. ಓ, ಇದ್ರಲ್ಲಿ ಮಾಡ್ತೀರಾ?
ಈಗ ಟೆರೆಸಿಗೆ ಹೋದರೆ ತೋರಿಸ್ತೀನಿ, ಇದಕ್ಕೆ ಮಣ್ಣು ಫಿಲ್ ಮಾಡೋದು, ಇದ್ರಲ್ಲಿ ಬೆಳ್ಕೊಳ್ಳೋದು.
ಓಕೆ. ಹಾಂ, ಸೂಪರ್. ಹಾಂ,
ಗ್ರೋ ಬ್ಯಾಗ್ಸ್ ಅಂತೆಲ್ಲ ನಾವು ತಗೋತೀವಿ, ಇದು ನನಗೆ ಫ್ರೀಯಾಗಿ ಸಿಗುತ್ತೆ.
ಓಕೆ ಓಕೆ,
ಸೊ ಇದನ್ನು ತೊಗೊಂಬರ್ತೀನಿ, ಇದ್ರಲ್ಲಿ ಮಣ್ಣು ಹಾಕೊಳ್ಳೋದು, ಇದರಲ್ಲೂ ಸೊಪ್ಪು ತರಕಾರಿ ಬೆಳ್ಕೊಬೋದು.
Super sir. ಹಾಂ, ಹೌದು, ಮಾಡ್ತೀನಿ ಅಂದ್ರೆ ರಾಜ್ಕುಮಾರ್ ಹೇಳಿದಾರಲ್ಲ ಹಂಗೆ.
ಮಾಡ್ತೀನಿ ಅಂದರೆ ದಾರಿಗಳು ಅದಾಗದೇ ಬರುತ್ತೆ. <laughs> ರಾಜ್ಕುಮಾರ್ ಡೈಲಾಗ್ ತನಕ ಬೇಡ.
ಇಲ್ಲ ಹೇಳಿದ ಆಕ್ಚುಲಿ, ಯಾಕಂದ್ರೆ ಇವಾಗಿನ ಯಾರ್ದು ಅಂತ ಇನ್ಸ್ಪೈರಿಂಗ್ ತರ ಯಾರು ಇಲ್ಲ.
ಅದೇ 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 ಹೌದು,
ಯಾಕಂದ್ರೆ ತುಂಬಾ ಒಂದ್ ಸ್ವಲ್ಪ Agriculture ಬಗ್ಗೆ ಒಂದ್ ಸ್ವಲ್ಪ ಈ ಬಂಗಾರದ ಮನುಷ್ಯ ಇವೆಲ್ಲ ನೋಡಿ ತುಂಬಾ ಜನ ಚೇಂಜ್ ಆಗಿದಾರೆ ಆನೆಸ್ಟ್ಲಿ.
ಹಾ ಹೌದೌದು ನಿಜ.
ಹಾ,
ಅಂದ್ರೆ ಕೇಶವ್ ಅದೇ ಹೇಳದ್ನಲ್ಲ, ಈಗ ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಬರ್ತಾ ಇದೆ ಅನ್ಕೋತಾರೆ, ಕಾಸ್ಟ್ಲಿ ಹಾಬಿ, ನಾನು ಅಷ್ಟೊಂದು ತರಬೇಕು, ಪಾಟಿಂಗ್ ಮಿಕ್ಸ್ ತರಬೇಕು, ಗ್ರೋ ಬ್ಯಾಗ್ಸ್ ತರಬೇಕು, ಟ್ರೆಲಿಸ್ ತರಬೇಕು. ಇಲ್ಲಿ ಏನ್ ತಂದಿದ್ದೀನಿ ತೋರಿಸಿ ನಂಗೆ, ಏನ್ ಲಿಟ್ರಲಿ ಏನ್ ತಂದಿದ್ದೀನಿ ತೋರಿಸಿ.
ಏನಿಲ್ಲ. ಹೌದು, ಝೀರೋ ಬಜೆಟ್. ಏನ್ ಒಂದಷ್ಟು ಹೆಂಚ್ಗಳು ಖರ್ಚು ಮಾಡಿದೀರಾ.
ಅದನ್ನು ನಾನು ದುಡ್ಡು ತಂದಿಲ್ಲ, ಇಲ್ಲಿ ಬಿಸಾಕ್ತಾರೆ, <laughs> ನಾ ವಾಕ್ ಹೋಗ್ತೀನಲ್ಲ ಬಿಸಾಕ್ಬಿಟ್ಟು ಹೋಗಿರ್ತಾರೆ, ಕಾರ್ ತಗೊಂಡೋಗಿ ತುಂಬ್ಕೊಂಬರ್ತೀನಿ ಅಷ್ಟೇ.
ಹಾ, ಓಕೆ, ಯಾರ್ಯಾರು ವೇಸ್ಟ್ ಅಂತ ಡಂಪ್ ಮಾಡಿದಾರೆ ಅದನ್ನ ತಗೊಂಬಂದು ಯೂಸ್ ಮಾಡ್ಕೊಳ್ಳಿ.
ಈ ಬೋರ್ಡ್ಸು ಅಷ್ಟೇ, ನೀವು ಅದು ತಿರುಗಿಸಿದ್ರಲ್ಲಿ ನೋಡಿ ಸ್ಪೋರ್ಟ್ಸ್ ರೂಮು, ನಾನು ಮಾಡ್ಸಿಲ್ಲ ಅದನ್ನ, ಯಾವುದೋ ಸ್ಕೂಲ್ ಅವ್ರು ವೇಸ್ಟ್ ಅಂತ ಬಿಸಾಕಿದ್ರು, ನನಗೆ ಈ ಪರ್ಪಸ್ಸಿಗೆ ಸರ್ವ್ ಆಗುತ್ತೆ ಅನ್ನಿಸ್ತು, ನಾನು ತೊಗೊಬಂದಲ್ಲ ಅದನ್ನು ತೊಗೊಬಂದು ಹಂಗೆ ಹಾಕಿರೋದಷ್ಟೇ.
ಹಾ, ಹೌದು. ಹಾ, ಓಕೆ. ಓ, ಅದನ್ನ ತಗೊಂಬಂದು ಕಟ್ ಮಾಡಿ ಇಲ್ಲಿ ಹಾಕಿದ್ರೆ. ಏ ಸೂಪರ್.
ಲಿಟ್ರಲಿ ಏನಕ್ಕೂ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ.
ಹೌದು.
ಸೀಡ್ಸು, ನಾನು ಸೀಡ್ಸ್ ಸ್ವಲ್ಪ ಮಾಡ್ಕೋತೀನಿ, ಈಗ ಸೊಪ್ಪೆಲ್ಲ ನಾವೇ ಮಾಡ್ಕೋತೀವಿ.
ಓಕೆ, ಅದ್ ನೀವು ಸೀಡಿಂಗ್ ಬಿಟ್ಟಿರೋದು.
ಹಾಂ, ಅದು ಸೀಡಿಗೆ ಬಿಟ್ಟಿರೋದು ಸೊಪ್ಪು, ಅದು ಬಿಟ್ಟು
ಹಾ, ಇಲ್ಲೆಲ್ಲ ಏನೋ ನೋಡಿದೆ ನಾನು, ಮೋಸ್ಟ್ಲಿ ಇದು ಸೀಡಿಂಗ್ಗೆ ಬಿಟ್ಟಿರೋದಲ್ಲ.
ಹಾಂ ಅದು ಸಬ್ಸಿಗೆ ಸೀಡಿಗೆ ಬಿಟ್ಟಿರೋದು.
Okay okay ಓಕೆ.
try ಮಾಡೋಣ ಅಂತ ಇರಲಿ, ಒಂದು ಎಕ್ಸ್ಟ್ರಾ ಉಳ್ಕೊಂಡಿತ್ತು, ಅದು ಒಣಗಿದೆ.
ಇಲ್ಲಿ ಆಲ್ರೆಡಿ ಒಣಗಿದೆ, ಸೀಡಿಂಗ್ ಬಿಟ್ಟಿರೋದು.
ಹಾಂ, ಒಂದು ಚಾನ್ಸ್ ನೋಡೋದು, ಎಕ್ಸ್ಪರಿಮೆಂಟ್ಸ್, ಇದು ಫುಲ್ ಎಕ್ಸ್ಪರಿಮೆಂಟ್ಸ್.
ಓಕೆ. ಹಾ ಹಾ, ಸೂಪರ್ ಅಷ್ಟೆ.
ಇನ್ನೂ ಒಂದು ಸ್ವಲ್ಪ ಹೊತ್ತು ನಾವು ಮಾತಾಡಿದ್ರೆ ಇನ್ನೂ ಏನೇನೋ ಬರುತ್ತೆ ತಲೆಗೆ, ಇದು ಹಂಗೆ ಟ್ರೈ ಮಾಡಿದ್ದೆ, ಇದು ಹಿಂಗಾಯ್ತು, ಇದೆಲ್ಲ ಬೇಕಾದಷ್ಟು ಮಾಡ್ತಾನೆ ಇರ್ತೀವಿ.
ಹೌದು. <laughs>
ಸೊ ಅದೇ ಕಾಸ್ಟ್ಲಿ ಹಾಬಿ ಅಂತೂ ಖಂಡಿತ ಅಲ್ಲ.
ಇಲ್ಲ, ಹೌದು,
ಮಾಡ್ತೀನಿ ಅಂದರೆ ಬೇಕಾದಷ್ಟು ಏನೇನೋ ಜುಗಾಡ್ಗಳು ಮಾಡ್ಕೊಂಡು ಮಾಡ್ಬೋದು, ನಾವು ಮಾಡ್ಬೇಕಷ್ಟೆ.
ಮಾಡ್ಬೋದು. ಹೌದು, Super sir, thank you. ಇದೇ ತರ
ಇನ್ನೊಂದಷ್ಟು
ಇನ್ನೂ ಒಂದಷ್ಟು ನೆಕ್ಸ್ಟ್ ಲೆವೆಲ್ಗೆ ಆಗ್ಲಿ. ಬೇರೆ ಏನಾದ್ರು ಈ ತರ ಜಮೀನ್ ಗಿಮೀನ್ ತಗೊಂಡ್ ಮಾಡೋ ಪ್ಲಾನ್ ಏನೋ ಇದ್ಯಾ?
ಇದೆ ಜಮೀನು ತಗೊಂಡಿದ್ದೀನಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಪ್ರೋಸೆಸ್ಸು.
ಹಾ ಹಾ, ಏ ಶೂರ್, ಖಂಡಿತ.
ಖಂಡಿತ ಹೋಗೋಣ, ಅಲ್ಲೊಂದು ದಿನ ಹೋಗಿ ನೋಡ್ಕೊಂಡ್ ಬರೋಣ. ಅಲ್ಲಿ ಇನ್ನೂ ದೊಡ್ಡ ದೊಡ್ಡ ಪ್ಲ್ಯಾನಲ್ಲಿ ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ಐಡಿಯಾಸ್ಗಳು ತೋರಿಸ್ತೀನಿ, ಅಲ್ಲೇನೇನೋ ಮಾಡಿರೋದಿದೆ, ಅದನ್ನ ನೋಡ್ಕೊಂಬರೋಣ ಒಂದ್ಸಲ.
ಏಯ್ ಸೂಪರ್. ಅಲ್ಲ, ಈ ಚಿಕ್ಕ ಜಾಗದಲ್ಲೇ ಹಿಂಗ್ ಮಾಡಿದಿರಾ, ಇನ್ ದೊಡ್ಡ ಜಾಗದಲ್ಲಿ ಹೆಂಗಿರುತ್ತೆ ಗೊತ್ತಿಲ್ಲ. ಈ ಚಿಕ್ಕ ಜಾಗದಲ್ಲೇ ನಮ್ಗೆ ಈಗ ಸುಮ್ನೆ ಹಾರ್ವೆಸ್ಟ್ ಮಾಡಿದ್ದು, ಏನ್ ಹಾರ್ವೆಸ್ಟ್ ಮಾಡ್ಬೇಕು ಅಂತ ಮಾಡಿದ್ದಲ್ಲ, ಸಖತ್ತಾಗಿ ಬಂದಿದೆ.
ಸುಮ್ನೆ ಓಡಾಡ್ಕೊಂಡು ಏನೇನ್ ಸಿಗುತ್ತೆ ಅನ್ಕೊಂಡು.
ಯಾರೇ ಒಂದ್ ಮನೆ ಹತ್ರ ಒಂದ್ ಸ್ವಲ್ಪ ಜಾಗ ಇದ್ರು, ಸೊ ಈ ತರ ಒಂದ್ ಸಣ್ಣದಾಗಿ ಒಂದ್ ತೋಟ ಮಾಡ್ಕೊಂಡು ನೀವು ನಿಮ್ ಮನೆಗೆ ಏನ್ ಬೇಕು ಸುಮ್ನೆ ಅಂಗಡಿಗೆ ಹೋಗಿ ಕೆಮಿಕಲ್ ಹಾಕಿರೋ ಒಂದಷ್ಟು ಪದಾರ್ಥಗಳು ತಂದು ಮಾಡೋದ್ ಬದಲು, ಇಲ್ಲ ನಂತರ ಯಾರೋ ಕೆಲ್ಸಕ್ಕೆ ಹೋಗೋರು ನೋಡಿದ್ರಲ್ಲ ಯಾವ ತರ ಇತ್ತು ಅಂತ. ಸೊ ನೀವುಗಳು ಅಷ್ಟೇ ಇದೇ ತರ ನಿಮ್ಮ ಅಕ್ಕಪಕ್ಕ ಒಂದಷ್ಟು ಜಾಗ ಖಾಲಿ ಇರುತ್ತೆ, ಆ ಓನರ್ ಹತ್ರ ಮಾತಾಡಿ ಅವ್ರಿಗೆ ನಾವು ಜಮೀನ್ ನೀಟಾಗಿ ಇಟ್ಕೊಡ್ತೀವಿ, ಖಾಲಿ ಸೈಟ್ ನೀಟಾಗಿ ಇಟ್ಕೊಡ್ತೀವಿ ಅಂದ್ರೆ ಅವ್ರಿಗೂ ಖುಷಿ.
ಆಕ್ಚುಲಿ.
ಸುಮ್ನೆ ಅವ್ರು ಇವ್ರು ಕಸ ಗಿಸ ಡಂಪ್ ಮಾಡ್ತಾರೆ. ಸೊ ನೀವು ಇದೇ ತರ ಯಾರ ನಿಮ್ಮ ಅಕ್ಕಪಕ್ಕ ಜಾಗ ಇದ್ರೆ ಈ ತರ ಚಿಕ್ಕದಾದ ಒಂದು ಮನೆಗೆ ಸ್ವಚ್ಛವಾದ ಒಂದಷ್ಟು ಗಿಡಗಳನ್ನ ಬೆಳ್ಕೊಂಡು ನೀವೇ ಒಂದು ಆರೋಗ್ಯಕರವಾದ ಒಂದಷ್ಟು ತರಕಾರಿಗಳನ್ನ ತಿನ್ಬೋದು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನೈಸರ್ಗಿಕ ಬದುಕು ಇಂದ ಹೃದಯಪೂರ್ವಕ ವಂದನೆಗಳು. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು. ಶುಭ ದಿನ.